ಓಂ ಶ್ರೀ ಸಾಯಿ ಭಗವತಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ನೋಡಿ, ಇಷ್ಟಪಟ್ಟಂಥವರು ನಿಮ್ಮ ಬಳಿ ಬರುವಂತಹ ಒಂದು ಸುಲಭವಾದಂಥ ಪರಿಹಾರ ಮಾರ್ಗವನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ನೋಡಿ, ಏನು ಮಾಡಬೇಕಾಗಿಲ್ಲ, ನೀವು ಶುಕ್ರವಾರದ ದಿನ ಆಯಿತಾ, ನೋಡಿ, ಶುಕ್ರವಾರದ ದಿನ ಸಾಯಂಕಾಲ ಟೈಮಲ್ಲಿ, ಅಂದರೆ ನೀವು ಹೆಚ್ಚು ಕಮ್ಮಿ ಒಂದು ಆರೂವರೆ ಏಳು ಗಂಟೆ ಅಂಥ ಟೈಮ್ನಲ್ಲಿ, ಅಂದರೆ ಸೂರ್ಯಾಸ್ತ ಆದ ನಂತರ ನೀವು ನಿಮ್ಮ ಎಡಗೈ ಹಸ್ತದ ಮೇಲ್ಭಾಗದಲ್ಲಿ ಇಲ್ಲಿ ನಾನು ಡಿಸ್ಪ್ಲೇನಲ್ಲಿ ತೋರಿಸ್ತಾ ಇರೋಂತಹ ಒಂದು ಮಂತ್ರ ಮತ್ತು ಯಂತ್ರ ಏನಿದೆ ಇದನ್ನು ನೀವು ನಿಮ್ಮ ಎಡಗೈ ಮೇಲೆ ನೀವು ಇದನ್ನು ಬರ್ಕೊಳ್ಳಿ ಆಯಿತಾ. ಬರ್ಕೊಂಡು ನೀವು ಇಷ್ಟಪಟ್ಟಂಥವರು ಅಥವಾ ನಿಮ್ಮಿಂದ ಬಿಟ್ಟು ಹೋಗಿರೋಂಥವ್ರು ಯಾರಾದರೂ ಇದ್ದರೆ ಅಂಥವರ ಹೆಸರನ್ನು ನೀವು ಈ ನಿಮ್ಮ ಎಡಗೈ ಮೇಲೆ ಬರೆದಿರುವಂತಹ ಒಂದು ಯಂತ್ರದ ಮೇಲ್ಗಡೆ ನೀವು ಒಂಬತ್ತು ಬಾರಿ ಮನಸ್ಸಿನಲ್ಲಿ ನೀವು ಹೆಸರನ್ನು ಹೇಳ್ಕೊಂಡು ಕೈ ಮೇಲೆ ನೀವು ಅದನ್ನು ಸಂಪೂರ್ಣವಾಗಿ ಉಫ್ ಅಂತ ನೀವು ಒಟ್ಟು ಒಂಬತ್ತು ಸಾರಿ ನೀವು ಅದನ್ನು ಮಾಡಬೇಕಾಗುತ್ತೆ. ಅಂದರೆ ಅವರು ಎಡಗೈ ಮೇಲೆ ಬರ್ಕೊಳ್ಬೇಕಾಗತ್ತೆ. ನೀವು ಇಷ್ಟಪಟ್ಟಂಥವ್ರ ಹೆಸರನ್ನ ಮನಸ್ಸಿನಲ್ಲಿ ನೆನೆಸ್ಕೊಳ್ತಾ ನೀವು ಒಂಬತ್ತು ಬಾರಿ ನೀವು ನಿಮ್ಮ ಎಡಗೈ ಮೇಲೆ ಉಫ್ ಅಂತ ನೀವು ಇದನ್ನು ಮಾಡಿ ಆಯಿತಾ. ಇದು ಆದ ನಂತರ ನೀವು ಏನು ಮಾಡಬೇಕಪ್ಪ ಅನ್ನಂತಂದಾದರೆ, ಒಂದು ತಾಮ್ರದ ತಗಡಿನಲ್ಲಿ ಸೇಮ್ ಈ ಯಂತ್ರವನ್ನು ನೀವು ಬರ್ಕೊಂಡು ವೀಕ್ಷಕರೇ, ಉತ್ತರಾಣಿ ಗಿಡ ಆಯಿತಾ, ನಿಮಗೆಲ್ಲ ಗೊತ್ತಿರುತ್ತೆ ಉತ್ತರಾಣಿ ಗಿಡ ಅನ್ನೋಂಥದ್ದು. ಈ ಉತ್ತರಾಣಿ ಗಿಡದ ಬೇರು ಅಥವಾ ಎಲೆ ಸಿಕ್ಕಿದ್ರೆ ಅದನ್ನು ತೆಗೆದುಕೊಳ್ಳಿ. ಅದನ್ನು ತೆಗೆದುಕೊಂಡು ಒಂದು ತಾಮ್ರದ ತಾಯಿತದಲ್ಲಿ ನೀವು ಅದನ್ನು ಈ ಯಂತ್ರ ಮತ್ತು ಆ ಉತ್ತರಾಣಿ ಗಿಡದ ಬೇರನ್ನು ಸಂಪೂರ್ಣವಾಗಿ ಅದರಲ್ಲಿ ಭರ್ತಿಯನ್ನು ಮಾಡಿ ನಿಮ್ಮ ಕೊರಳಲ್ಲಿ ನೀವು ಇದನ್ನು ಶುಕ್ರವಾರದ ದಿನ ಸಂಜೆ ಹೊತ್ತಲ್ಲಿ ನೀವು ಇದನ್ನು ಧರಿಸ್ಕೊಳ್ಳಿ ಆಯಿತಾ. ಇದು ಧರಿಸ್ಕೊಂಡಿದ್ದೇ ಆಯಿತು ಅಂತಂದರೆ ವೀಕ್ಷಕರೇ, ನೀವು ಇಷ್ಟಪಟ್ಟಂಥವರು ಅವರು ಎಲ್ಲೇ ಇರಲಿ ಹೇಗೆ ಇರಲಿ ಯಾವುದೇ ಒಂದು ಕಠಿಣ ಸಂದರ್ಭದಲ್ಲಿದ್ರೂ ಕೂಡ ಅವರು ನಿಮ್ಮ ಹತ್ರ ಬರೋದ್ರಲ್ಲಿ ಯಾವುದೇ ಥರದ ಅನುಮಾನ ಇಲ್ಲ ಆಯಿತಾ. ಇದನ್ನು ಶುಕ್ರವಾರದ ದಿನ ಸಂಜೆ ಹೊತ್ತಲ್ಲಿ ಸ್ನಾನ ಮಾಡಿದ ನಂತರನೇ ಈ ಕೆಲಸವನ್ನು ಮಾಡಬೇಕಾಗ್ತದೆ. ಉತ್ತರಾಣಿ ಗಿಡದ ಬೇರು ಅಥವಾ ಕಡ್ಡಿ ಅಥವಾ ಎಲೆ ಆಯಿತಾ, ಇದನ್ನು ಮತ್ತೆ ಒಂದು ಯಂತ್ರವನ್ನು ತಾಮ್ರದ ತಗಡಿ ಮೇಲೆ ಈ ಒಂದು ಯಂತ್ರವನ್ನು ಬರೆದ್ಬಿಟ್ಟು ಸಂಪೂರ್ಣವಾಗಿ ನೀವು ಒಂದು ತಾಯಿತದಲ್ಲಿ ತುಂಬಿಟ್ಟು ಅದನ್ನು ನೀವು ಕತ್ತಲ್ಲಿ ಕಟ್ಕೊಳ್ಳಿ ವೀಕ್ಷಕರೇ. ಯಾರು ಎಂಥವರೇ ಇದ್ರೂ ಕೂಡ ಸರಳವಾಗಿ ನಿಮ್ಮ ಬಳಿ ವಶ ಆಗೋದ್ರಲ್ಲಿ ಡೌಟೇ ಇಲ್ಲ ಆಯಿತಾ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.